Aitru tu crida ila care, ira, si Chetan Kumar obre, ili bago ise tacata, atmia, bandu pe cine ಉತ್ತರಾಖಂಡದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ನೆರವೇರುತ್ತದೆ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ನಮ್ಮ ರಾಜ್ಯದಿಂದ ಬಹಳ ಜನ ಕ್ರೀಡಾಪಟುಗಳು ಬಹಳ ಸಂತೋಷದ ವಿಚಾರ ಏನು ಅಂತಂದ್ರೆ ಇಡೀ ದೇಶದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ಆಗಿರೋದ್ರಿಂದ ನಮ್ಮ ಕ್ರೀಡಾಪಟುಗಳು ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ ನಾವು ಐದನೇ ಸ್ಥಾನವನ್ನು ಗಳಿಸಿದ್ದೇವೆ ಕ್ರೀಡಾಕೂಟದಲ್ಲಿ ಮೂವತ್ ನಾಲ್ಕು ಚಿನ್ನ ಹದಿನೆಂಟು ಬಿಳಿ ಇಪ್ಪತ್ತೆಂಟು ಕಂಚು ಅವರು ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ ಅದಕ್ಕೋಸ್ಕರ ಎಲ್ಲ ವಿಜೇತರಿಗೆ ಮತ್ತು ಭಾಗವಹಿಸಿದಂಥವರಿಗೆ ರಾಜ್ಯದ ವತಿಯಿಂದ ನಾನು ಮುಖ್ಯಮಂತ್ರಿಯಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮುಂದಿನ ಕ್ರೀಡಾಕೂಟದಲ್ಲಿ ಒಂದನೇ ಸ್ಥಾನ ಬರಲಿ ಅಂತ ಕೂಡ ಆಶಿಸ್ತೇನೆ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಾನು ಇದೇ ಕ್ರೀಡಾಕೂಟದ ಕ್ರೀಡಾಕೂಟದಲ್ಲಿ ಪರಿಸ್ಥಿತಿ ಪ್ರತಿ ಪ್ರದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೆ ಚಿನ್ನ ವಿಜೇತರಿಗೆ ಐದು ಲಕ್ಷ ರೂಪಾಯಿ ಬೆಳ್ಳಿ ವಿಜೇತರಿಗೆ ಮೂರು ಲಕ್ಷ ರೂಪಾಯಿ ಮತ್ತು ಕಂಚು ವಿಜೇತರಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದು ಈಗ ಅದನ್ನು ಜಾರಿ ಮಾಡಿದ್ದೇವೆ ಅಂತ ಒಲಂಪಿಕ್ ಸಂಸ್ಥೆಯವರು ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಗೋವಿಂದರಾಜು ಅವರು ಚಿನ್ನ ಗೆದ್ದವರಿಗೆ ಏಳು ಲಕ್ಷ ಮಾಡಬೇಕು ಬೆಳ್ಳಿ ಗೆದ್ದವರಿಗೆ ಐದು ಲಕ್ಷ ಮಾಡಬೇಕು ಮತ್ತು ಕಂಚು ಗೆದ್ದವರಿಗೆ ಮೂರು ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ ಮುಂದಿನ ಬಾರಿಯಿಂದ ರಾಜ್ಯದಲ್ಲಿ ಇದೆ ಆದ್ರೆ ಅಲ್ಲಿ ಎಷ್ಟೇ ಕೂಡ ಒಂದು ಬಹುಮಾನವನ್ನ ಕೊಡ್ತಾರೆ ಎಲ್ಲ ಹುಡುಗರು ಕೊಡ್ತಾರ ಇನ್ಮೇಲೆ ಎಲ್ರಿಗೂ ಕೂಡ ಕೊಡ್ತೀವಿ ಪ್ರತಿ ಮೆಡಲ್ಗೂ ಬಹುಮಾನವನ್ನ ಕೊಡ್ತೇವೆ ಆಮೇಲೆ ಕೋಚ್ ಗಳಿಗೆ ಮ್ಯಾನೇಜರ್ಗಳಿಗೆ ಕೊಡ್ತಾ ಇಲ್ಲ ಅವ್ರಿಗೂ ಕೊಡೋಣ ನೀನೇನಾಗಿದ್ಯಪ್ಪ ಖುಷಿ ಆಯ್ತದಲ್ಲ ಎಲ್ಲ ಕ್ರೀಡಾಪಟುಗಳಿಗೂ ಖುಷಿ ಆಗ್ತದಲ್ಲ ನಾನು ಇವತ್ತಿನವರಿಗೆ ಕ್ರೀಡಾ ಇಲಾಖೆ ಕ್ರೀಡಾಪಟುಗಳಿಗೆ ಏನ್ ಕೇಳಿದ್ರು ಕೂಡ ಕೊಟ್ಟಿದ್ದೇನೆ ಮುಂದೇನು ಕೂಡ ಕೊಡ್ತೇನೆ ಆಗ್ಬೋದ ಪ್ರತಿಯೊಬ್ಬರೂ ಕೂಡ ಕ್ರೀಡೆಯಲ್ಲಿ ಆಸಕ್ತಿಯನ್ನು ಬೆಳೆಸಬೇಕು ಅಂತೇಳಿ ಓದೋದನ್ನ ಕುಡಿದು ಓದಬೇಕು ಜೊತೆಗೆ ಕ್ರೀಡೆಯನ್ನು ಕೂಡ ಭಾಗವಹಿಸತಕ್ಕಂಥ ಕೆಲಸಗಳನ್ನು ಮಾಡಬೇಕು ಆಗ ಮಾತ್ರ ನೀವು ಸರ್ವತೋಮುಖವಾದಂಥ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹ ಸಹಾಯವನ್ನು ಸಹಕಾರವನ್ನ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಎರಡು ಪರ್ಸೆಂಟ್ ಇತ್ತು ರಿಸರ್ವೇಶನ್ ಉದ್ಯೋಗ ಸಿಗ್ಬೇಕಾದ್ರೆ ಅದನ್ನು ಮೂರು ಪರ್ಸೆಂಟ್ ಮಾಡಬೇಕು ಅಂತ ಹೇಳಿದ್ರು ಕೂಡಲೇ ಒಪ್ಕೊಂಡು ನಾನು ಮಂಗಳೂರಿನಲ್ಲಿ ಅದನ್ನ ಇದು ಘೋಷಣೆ ಮಾಡಿದೆ ಈಗಾಗಲೇ ಆದೇಶ ಕೂಡ ಇಶ್ಯೂ ಆಗಿದೆ ಕೆಲಸನೂ ಕೂಡ ಕೆಲವರಿಗೆಲ್ಲ ಸಿಕ್ಕಿದೆ ಈಗ ಯಾರು ಬಹುಮಾನ ಗ್ರೂಪ್ ಒನ್ ಪೋಸ್ಟ್ ಡಿ ವೈಎಸ್ ಪಿ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಈಗ ಅವರ ಅವರು ಈಗ ಡಿ ವೈಎಸ್ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಬ್ಕಾರಿ ಇಲಾಖೆ ಕನ್ನಡದಲ್ಲಿ ಅಬ್ಕಾರಿ ಇಲಾಖೆ ಇಂಗ್ಲಿಷ್ನಲ್ಲಿ ಎಕ್ಸೈಜ್ ಡಿಪಾರ್ಟ್ಮೆಂಟ್ ಅವರು ಮೇಲಕ್ಕೂ ಪ್ರಮೋಷನ್ ಬಂದು ಮೇಲಕ್ಕೂ ಹೋಗ್ತಕ್ಕಂಥ ಅವಕಾಶಗಳು ಕೂಡ ಇರ್ತದೆ ಸೊ ನೀವೆಲ್ಲರೂ ಕೂಡ ಉದ್ಯೋಗದಲ್ಲೂ ಬರಬೇಕು ಮತ್ತೆ ಈ ನಾಡಿನ ಕೀರ್ತಿಯನ್ನು ಕೂಡ ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ನೀವು ಇಡೀ ರಾಜ್ಯದ ಹೆಮ್ಮೆ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಕೀರ್ತಿ ತಕ್ಕ ಬಂದ್ರೆ ನೀವು ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದರೆ ಅದು ರಾಜ್ಯಕ್ಕೆ ಸಿಗ್ತಕ್ಕಂಥ ಗೌರವ ಹೆಮ್ಮೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಇಡೀ ದೇಶದಲ್ಲಿ ಐದನೇ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು ಅದು ಹೆಮ್ಮೆಯ ವಿಷಯ ನಾನು ಇನ್ನೂ ಎತ್ತರಕ್ಕೆ ಹೋಗ್ಬೇಕು ನೀವು ಒಲಂಪಿಕ್ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಆಮೇಲೆ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸ್ಬೇಕು ನಾವು ಇನ್ನು ಮುಂದೆ ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಪ್ರಯತ್ನ ಮಾಡಿದ್ರೆ ಹೋಗೋದಕ್ಕೆ ಕಷ್ಟ ಏನಿಲ್ಲ ಈಗ ಮೂವತ್ತ್ನಾಲ್ಕು ಚೆನ್ನಾಗಿದ್ದಿರೋರು ಒಲಂಪಿಕ್ ಹೋಗೋಕೆ ಕಷ್ಟ ಆಗ್ತದ ಹಾಗಾದ್ರೆ ಕಷ್ಟ ಏನಾಗಲ್ಲ ಬಟ್ ಪ್ರಯತ್ನ ಮಾಡಬೇಕು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ರೆ ಅದನ್ನ ಡಿಸಿಪ್ಲಿನ್ ನಿಂದ ಅಭ್ಯಾಸ ಮಾಡಿದ್ರೆ ಮಾಡಬೇಕಾಗ್ತದೆ ಅದಕ್ಕೆ ಯಾರ್ಯಾರು ಒಲಿಂಪಿಕ್ ಭಾಗವಹಿಸ್ತಾರೆ ಅವ್ರಿಗೆ ಭಾಗವಹಿಸ್ಲಿಕ್ಕೋಸ್ಕರ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತೇವೆ ಜನರಿಗೆ ಅರವತ್ತು ಕ್ರೀಡಾಪಟುಗಳಿಗೆ ಅದು ಮಹಿಳೆಯರಿರ್ಬೋದು ಪುರುಷರಿರ್ಬೋದು ಅವರೆಲ್ಲರಿಗೂ ಕೂಡ ಅವರಿಗೆ ತರಬೇತಿ ಕೊಡಲಿಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೊಡುತ್ತದೆ ಆಮೇಲೆ ನಾನು ಕರ್ನಾಟಕದಲ್ಲಿ ಒಲಿಂಪಿಕ್ ನಲ್ಲಿ ಗೆದ್ರೆ ಏಷ್ಯನ್ ಗೇಮ್ಸ್ ನಲ್ಲಿ ಗೆದ್ರೆ ಮತ್ತೆ ಕಾಮನ್ವೆಲ್ತ್ ಗೇಮ್ಸ್ ಬಹುಮಾನ ಉಂಟು ವಿತರಣೆ ಘೋಣೆ ಮಾಡಿದ್ದೀನಿ ಐದು ಕೋಟಿ ಐದು ಮೂರು ಎರಡು ಒಲಂಪಿಕ್ನಲ್ಲಿ ಗೆದ್ದವರಿಗೆ ಚಿನ್ನ ಗೆದ್ದವರಿಗೆ ಐದು ಕೋಟಿ ಬೆಳ್ಳಿ ಗೆದ್ದವರಿಗೆ ಮೂರು ಕೋಟಿ ಕಂಚ್ ಗೆದ್ದವರಿಗೆ ಎರಡು ಕೋಟಿ ತೋರಿಸ್ತಾ ಇಲ್ಲ ಬಜೆಟ್ ಘೋಷಣೆ ಮಾಡಿದೀನಿ ನಾನು ಬಜೆಟ್ ಘೋಷಣೆ ಮಾಡಿ ದುಡ್ಡುಗೋಸ್ಕರ ಕ್ರೀಡೆ ಮಾಡೋದಲ್ಲ ದುಡ್ಡುಗೋಸ್ಕರ ಅಲ್ಲ ಈ ದೇಶಕ್ಕೆ ಈ ರಾಜ್ಯಕ್ಕೆ ಕೀರ್ತಿ ತರಲಿಕ್ಕೋಸ್ಕರ ನಿಮ್ಮ ಪ್ರಯತ್ನ ಮಾಡಿದ್ರೆ ಬಹುಶಃ ಇದು ಕಷ್ಟ ಆಗ್ಲಾರದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದಕ್ಕೋಸ್ಕರ ನೀವು ಒಲಿಂಪಿಕ್ ನಲ್ಲಿ ಏಷ್ಯನ್ ಗೇಮ್ಸ್ ನಲ್ಲಿ ಮತ್ತೆ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಬಹುಮಾನಗಳನ್ನು ಪಡೆಯಿರಿ ಅಂತಕ್ಕಂತಹ ಆಶಯವನ್ನು ವ್ಯಕ್ತಪಡಿಸಿ ನೀವೆಲ್ರಿಗೂ ಮತ್ತೊಮ್ಮೆ ಎಲ್ಲ ವಿಜೇತರಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೂ ಕೂಡ ಬಹಳ ಜನ ಇಲ್ಲಿ ತಂದೆ ತಾಯಿಗಳು ಬಂದಿದ್ದೀರಿ ಅಂತ ಅಂತ ಅವ್ರ ತಂದೆ ತಾಯಿಗಳಿಗೂ ಕೂಡ ಮತ್ತೆ ಭಾಗವಹಿಸಿದವರಿಗೆ ಗೆಲ್ಲದು ಸೋಲೋದು ಇದ್ದೇ ಇರ್ತದೆ ಆದರೆ ಭಾಗವಹಿಸೋದು ಭಾಳ ಮುಖ್ಯ ಈಗ ಸಿಲಂಪಿಕ್ನಲ್ಲಿ ಭಾಗವಹಿಸಬೇಕಾದ್ರೆ ಸಾಮರ್ಥ್ಯ ಇದ್ರೆ ಮಾತ್ರ ಭಾಗವಹಿಸಲಿಕ್ಕೆ ಸಾಧ್ಯವಾಗ್ತದೆ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಭಾಗವಹಿಸಲಿಕ್ಕೆ ಭಾಗವಹಿಸಿದ್ರೆ ಸಾಮರ್ಥ್ಯ ಇದ್ದರು ಮಾತ್ರ ಮತ್ತೆ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ್ರೆ ಸಾಮರ್ಥ್ಯ ಇದು ಅದರಿಂದ ಭಾಗವಹಿಸೋದು ಭಾಳ ಮುಖ್ಯ ನೀವು ಬಹುಮಾನ ಗೆದ್ದರೆ ಅದಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಬೇರೆ ಇನ್ಯಾವುದು ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನೀವೆಲ್ಲರೂ ಕೂಡ ಒಲಂಪಿಕ್ನ ಗುರಿ ಇಟ್ಕೊಂಡು ಶ್ರದ್ಧೆಯಿಂದ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ಪದಕ ವಿಜೇತರಿಗೆ ಅತ್ಯಂತ ಸಂತೋಷದಿಂದ ಅದನ್ನು ಕೂಡ ಅವರ ಅಕೌಂಟ್ಗಳಿಗೆ ನೇರವಾಗಿ ಅವರ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡಿದ್ದೇವೆ ಅದರಿಂದ ಮತ್ತೊಮ್ಮೆ ಎಲ್ಲ ಕ್ರೀಡಾಪಟುಗಳಿಗೂ ವಿಜೇತರಿಗೆ ಧನ್ಯವಾದಗಳನ್ನು ಹೇಳಿ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ